ನಮಸ್ತೆ. ತಾವು ಹಿರಿಯರು, ಭಾಳಷ್ಟು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀರಾ, ಒಳ ಮೀಸಲಾತಿ ಜಾರಿಗೆನೂ ತರಿಸ್ಕೊಟ್ಟಿದ್ದೀರಾ. 101 ಜಾತಿಗೂ ಭಾಳ ಬೆನಿಫಿಟ್ಸು ಯೂಸ್ಫುಲ್ ಆಗಿದೆ. ಬಟ್ ಆದರೆ ಅಲೆಮಾರಿ ಜನಾಂಗಕ್ಕೆ ಭಾಳಷ್ಟು ಸರ್ಕಾರದಿಂದ ಅನ್ಯಾಯ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಮತ್ತು ಉಪಮುಖ್ಯಮಂತ್ರಿಗಳು DK Shivakumar ಅವರಿಗೆ, ಸಚಿವರಾಗಿರ್ತಕ್ಕಂಥ ಮಹದೇವಪ್ಪ ಅವರಿಗೆ ಮತ್ತು ಮಾಜಿ ಸಚಿವರಾಗಿರ್ತಕ್ಕಂಥ ಆಂಜನೇಯ ಅವ್ರಿಗೆ ತಮ್ಮ ಸಮಸ್ಯೆಗಳು ಹೇಳಿ ಸರ್.
ನಮ್ಮ ಸಮಸ್ಯೆ ಅಲ್ಲ ಇದು, ಸರ್ಕಾರದ ಸಮಸ್ಯೆ. ಸರ್ಕಾರಕ್ಕೆ ಪ್ರಜ್ಞೆ, ಪರಿಪೂರ್ಣವಾದಂಥ ಪ್ರಜ್ಞೆ ಇದ್ದಿದ್ರೆ ಸಮಸ್ಯೆನೇ ಆಗ್ತಾ ಇರಲಿಲ್ಲ. ಅವ್ರ ಪ್ರಜ್ಞೆ ಇಲ್ದೋದ್ರೆ ನಾವೇನು ಮಾಡೋಕ್ಕಾಗುತ್ತೆ? ಅವರೂ ಸಹ 7 ಕೋಟಿ ಜನನ ರೂಲ್ ಮಾಡ್ತಕ್ಕಂಥ ಸ್ಥಾನದಲ್ಲಿರೋರು ಯಾವ್ಯಾವ ಜಾತಿ, ಅವ್ರವ್ರ ಕಸುಬು, ಅವ್ರವ್ರ ಸ್ಥಿತಿಗತಿಗಳು, ಆರ್ಥಿಕ ಸ್ಥಿತಿ ಅರಿವಿರ್ಬೇಕು ತಾನೆ. ಅರಿವಿದ್ದು ಗುಣ ಸಹ ಯಾರ್ದೋ ಹೇಳ್ದು ಮತ್ತೆ ಕೇಳಿಕೊಂಡು ಅವರು ಈ ನಿರ್ಧಾರ ತಗೊಂಡ್ರೆ ಆ ಸರ್ ಅವರು ಮುಖ್ಯಮಂತ್ರಿಗೆ ನಾವು ಪಾಠ ಮಾಡೋಕ್ಕಾಗುತ್ತಾ? ನಾನು ಪ್ರಾರಂಭ ಮಾಡಿದ್ದು ಮಾದಿಗ ದಂಡೋರ ಜನಸಂಖ್ಯಾವಾರು ವರ್ಗೀಕರಣ ಮಾಡಬೇಕಂತ ಹೋರಾಟ ಮಾಡಿದ್ನಿ ವಿನಃ ಇಲ್ಲಿವರೆಗೂ ಮಾದಿಗರಿಗೆ ರಿಸರ್ವೇಷನ್ ಕೊಡ್ರಿ, ಮಾದಿಗರಿಗೆ ಪ್ರತ್ಯೇಕ ಕೊಡಿ ಅಂತ ಯಾವತ್ತೇ ಆಗಲಿ ನಾವು ಮಾತಾಡಲಿಲ್ಲ. ಜನಸಂಖ್ಯಾವಾರು ಕೊಡ್ರಿ, ಜನಸಂಖ್ಯಾವಾರು ಕೊಡ್ರಿ ಅಂತ. ಇವ್ರಿಗೆ ಜನಸಂಖ್ಯೆ ಎಷ್ಟಿದೆ ಅಷ್ಟು ಕೊಡಲಿ ಅವ್ರಿಗೆ. ಅದು ಬಿಟ್ಬಿಟ್ಟು ಇವ್ರು ತಗೊಂಡೋಗಿ ಪ್ರಬಲ ಶಕ್ತಿಗಳ ಜೊತೆ ಸೇರಿಸ್ಬಿಟ್ರೆ ನಾವೇನೇ ವಲಯ ಮತ್ತು ಮಾದಿಗರು ಟಚಬಲ್ ಎಸ್ ಜೊತೆಯಲ್ಲೇ ಬದುಕೋಕ್ಕಾಗಿಲ್ಲ ಅಲ್ಲನಪ್ಪ. ನಾವು ಮೈಸೂರು ಮಹಾರಾಜರ ಕಾಲದಲ್ಲಿ ಮಾದಿಗ ಸಮಾಜದವರು MRAಗಳಾಗಿದ್ದರು, ವಲಯ ಸಮಾಜದವರು MRA ಆಗಿದ್ದರು, ಸ್ವತಂತ್ರ ಬಂದಾಗ ನಾಮಿನೇಟೆಡ್ MLAಗಳಾಗಿದ್ದರು, ಮಂತ್ರಿಗಳಾಗಿದ್ದರು. ಇಲ್ಲಿವರೆಗೂ ಸಹ ನಮ್ಮ ಮಾದಿಗ ಮತ್ತು ವಲಯರು 2, 3, 4, 5 ಜನ MLA ಮಂತ್ರಿಗಳು ಇದ್ದೇ ಇರ್ತಾಯಿದ್ರು. 7 ಜನ MPಗಳಲ್ಲಿ 2, 3, 4 ಇದ್ದೇ ಇರ್ತಾಯಿದ್ವಿ. ಇಂಥ ಪ್ರಬಲವಾದ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಪ್ರಬಲವಾದಂಥವ್ರೆ ನಾವೇನೇ ಟಚಬಲ್ ಜಾತಿಯಲ್ಲಿ ನಾವು ಸರ್ವೈವ್ ಆಗೋಕ್ಕೆ ಸಾಧ್ಯ ಆಗಿಲ್ಲ. ಈವಾಗ ಪಾಪ ಇಲ್ಲೆಲ್ಲೋ ನೆಲೆ ಕಾಣದಿರ್ತಕ್ಕಂಥವ್ರು ತಗೊಂಡೋಗಿ ಅಲೆಮಾರಿ ಸಮಾಜದವ್ರನ್ನ ಟಚಬಲ್ ಎಸ್ ಜೊತೆಯಲ್ಲಿ ಸೇರಿಸಿದ್ರೆ ಅದು ಸಾಮಾಜಿಕ ನ್ಯಾಯವೇ? ಅದು ಧರ್ಮನೇನ್ರಿ? ಇಷ್ಟು ಕಾಮನ್ ಸೆನ್ಸ್ ಬೇಡೇನ್ರಿ ಯಾರಿಗನ್ನಾದ್ರು? ಅದು ನಮ್ಮ ಕೈಲಿ ಹೇಳ್ಸ್ಕೊಬೇಕಾ? ನಿಜವಾಗ್ಲೂ ನಮ್ಗೆ ದುಃಖ ಆಗುತ್ತೆ, ಏನಪ್ಪ ಇಷ್ಟು ಅರೆ ಇಷ್ಟು ಅನ್ಯಾಯ ಯಾಕಾಯಿತು ಅಂತ ನಮಗೂ ನೋವಾಯಿತು. ನಮ್ಮ ಹುಡುಗರು ಇವ್ರ ಪರವಾಗಿ ವಾಯ್ಸ್ ಮಾಡ್ತಾಯಿದ್ದಾರೆ. ನಾವೇನೇ ಸಾಮಾಜಿಕ ನ್ಯಾಯ ಕೊಡಿಸೋರಲ್ಲಿ ಮೊದಲನೇ ಸ್ಥಾನದಲ್ಲಿರೋರು ಯಾರು ಏನೇ ಅಂದ್ಕೊಳ್ಳಿ ಮಾದಿಗರು. ಸಾಮಾಜಿಕ ನ್ಯಾಯ ಮೊದಲನೇ ಸ್ಥಾನ ಇಲ್ಲಿರೋರು ಮಾದಿಗರೇ.
ಇದರಲ್ಲಿ ಎರಡನೇ ಮಾತಿಲ್ಲ. ಅದು ನಮ್ಮ DNA, ಮಾದಿಗರ DNAನೇ ಅದು. ಯಾಕಂದರೆ ಜಾಂಬು ವಂಶಸ್ಥರು ನಾವು. ಜಾಂಬು ನಾವು ತನ್ನ ಮಕ್ಕಳನ್ನು ಬಲಿಕೊಟ್ಟು ಭೂಮಿಯನ್ನು ಮಾಡಿ ಇಡೀ ಪ್ರಪಂಚಕ್ಕೆ ಮಾರ್ಗದರ್ಶನ ಆದರು. ಆ ವಂಶ ನಮ್ಮದು. ನಾನು 35 ವರ್ಷಗಳು 30 ವರ್ಷಗಳಿಂದ ಹೋರಾಟ ಮಾಡಿ ನಮ್ಗೆ ಕೊಟ್ಟಿದ್ದನ್ನು ತಗೊಂಡಿದ್ದೀವಿ ಏನಾ, ನಮ್ಗೆ ಸಾಲ ಇಲ್ಲ ಅಂತೇಳಿಲ್ಲ. ಹಲೋ, ಕೊಟ್ಟಿದ್ದನ್ನು ತಗೊಂಡಿದ್ದೀವಿ ಅಷ್ಟೇ. ಎಲ್ಲೋ ಮಲ್ಕೊಂಡಿದ್ದವರು, ಎಲ್ಲೋ ಬೀದಿಯಲ್ಲಿದ್ದವರು, ಅಂಡರ್ಗ್ರೌಂಡಲ್ಲಿದ್ದವರು, ಅದು ದಾವೂದ್ ಇಬ್ರಾಹಿಂ ಥರ ಕುಂತ್ಕೊಂಡಿದ್ದವರೆಲ್ಲ ಏಕಾಏಕಿ ಬಂದು 2 ದಿನ ಹೋರಾಟ ಮಾಡಿ 1% ಹೆಚ್ಚಾಗಿ ಕಿತ್ಕೊಂಡು ಓಡೋಗ್ಬಿಟ್ರು. ಅವ್ರಿಗೂ ಯಾವತ್ತೇ ಆಗಲಿ ಬೀದಿಯಲ್ಲಿ ಬಂದು ನಮಗೊಂದು ಕೈ ಜೋಡಿಸಿಲ್ಲ. 75 ವರ್ಷಗಳಿಂದ ತಿಂದವರವರು ಮಾದಿಗರಿಗೆ 1% ಅವ್ರಿಗಿನ್ನ ಜಾಸ್ತಿ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ಕಣ್ಣಲ್ಲಿ ರಕ್ತ ಕಣ್ಣೀರ್ ಥರ ರಕ್ತ ಬಂದ್ಬಿಡ್ತು ಅವ್ರ ಕಣ್ಣಲ್ಲಿ. ನಾವೇನು ಜಾಸ್ತಿ ಕೇಳಿಲ್ಲ, ಸಂಖ್ಯೆ ಇತ್ತು ಕೊಟ್ಟಿದ್ದಾರೆ. ನಮ್ಮ ಸಮಾಜ ಎಷ್ಟಿದೆ ಎಷ್ಟು ಕೊಟ್ಟಿದ್ದಾರೆ, ಅದಕ್ಕೂ ಸಹಿಸ್ಕೊಂಡಿಲ್ಲ ಅವರು. ಇಲ್ಲಿ ನಮ್ಗೆ ಕೊಟ್ಟಿದ್ದು ಎಷ್ಟೇ ಆಗಲಿ ಸಮಾಜದಲ್ಲಿ ಸಾಮರಸ್ಯವಾಗಿ ಬದುಕಬೇಕು ಅನ್ನೋ ಉದ್ದೇಶ ನಮ್ಮದಿತ್ತು. ಯಾರೇ ಆಗಲಿ ಇದಕ್ಕೆ ಸೊಲ್ಲೆತ್ತಿಲ್ಲ. ಆದರೆ ಇವಾಗ ಈ ಅಲೆಮಾರಿ ಜನಾಂಗಕ್ಕೆ ಮಾಡಿರ್ತಕ್ಕಂಥದ್ದು ಮಾತ್ರ ಮಹಾದ್ರೋಹ ನನ್ನ ಪ್ರಕಾರ. ಅದಕ್ಕೆ ನ್ಯಾಯ ಕೊಟ್ಟರೆ.
ಹಿರಿಯ ಹೋರಾಟಗಾರರು, ಇನ್ನೊಬ್ಬರು ಹೋರಾಟಗಾರನ ನಾವು ಹೊಗಳ್ತೀವಿ ಅಂತ ಹೇಳ್ತಾ ಇಲ್ಲ ಸರ್. ನಿನ್ನೆ ದಿವಸ ನೀವು ನೋಡಿದ್ರಿ ಸರ್, ಇದೇ ಸ್ವಾತಂತ್ರ್ಯ ಉದ್ಯಾನ ಫ್ರೀಡಮ್ ಪಾರ್ಕಲ್ಲಿ ಬಂಜಾರ ಸಮುದಾಯದವರು, ಅವ್ರ ಬಗ್ಗೆ ನಾನು ಹೊಗಳ್ತಾ ಇಲ್ಲ ಸರ್, ಆ ಒಂದು ಒಗ್ಗಟ್ಟು, ಬಲಿಷ್ಠ ನಾಯಕರು ಎದ್ದು ಕಣ್ಣು ಕಾಣಿಸ್ತಾ ಇದ್ರು ಸರ್. ಈ ಅಲೆಮಾರಿ ಸಮುದಾಯದಲ್ಲಿ ಬಲಿಷ್ಠ ನಾಯಕರು ಇದಾರ ಇಲ್ಲ ಅನ್ನೋದು ಒಂದು ಕ್ವಶನ್ ಮಾರ್ಕು ಸರ್. ಬಲಿಷ್ಠ ನಾಯಕರು ಇದ್ದಿದ್ರೆ ಈ ಒಂದು ಸಮಸ್ಯೆನೇ ಬರ್ತಾ ಇರಲಿಲ್ವೇನೋ, ತಮ್ಮ ಅನುಭವ ಹೇಳಿ ಸರ್.
ಅಲ್ಲಪ್ಪ, ಭಾರತ ದೇಶದಲ್ಲಿ 31 ರಾಜ್ಯ ಇದೆ. 31 ರಾಜ್ಯದಲ್ಲಿ 30 ರಾಜ್ಯದಲ್ಲಿ ಅವರು OBC, backward, ಬೇರೆ ಬೇರೆ ಜಾತಿಗಳಲ್ಲಿ ಕರ್ಕೊತಾರೆ ವರ್ಗಗಳಲ್ಲಿ. ಇಲ್ಲಿ ಮಾತ್ರ ಬಂಜಾರರು SC ಪಟ್ಟಿಯಲ್ಲಿ ಬಂದ್ಬಿಟ್ಟವ್ರೆ. SC ಪಟ್ಟಿಯಲ್ಲಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ನಾವು ಟೀಕೆ ಮಾಡಲಿಲ್ಲ. ಅವ್ರು ಹಂಚ್ಕೊಂಡು ತಿನ್ರಪ್ಪ ಅಂತ ನಾವು ಹೇಳಿದ್ದೀವಿ. ಅವ್ರನ್ನೇನು ಕಡಿಮೆ ಮಾಡಿರಿ, ನೀವು ಬೇರೆ ರಾಜ್ಯದಲ್ಲಿ ಹಂಗಿದ್ದೀರಾ ಇಲ್ಲಿ ಕೊಡೋದಿಲ್ಲ ಅಂತ ನಾವು ಹೇಳಿಲ್ಲ. ಇದನ್ನು ನಾವು ಸಮಾನವಾಗಿ ನಾನು ಹೋರಾಟ ಮಾಡಿ ಕೊಟ್ಟರೆ ಅದು ಸಾಲೋದಿಲ್ಲ ಅಂತ ಹೇಳಿದ್ರಲ್ಲ ನೀವು. ನಿಮ್ಮ ಸಂಖ್ಯೆ ಹಂಗಾದ್ರೆ ನೀವು 70 ಲಕ್ಷ 80 ಲಕ್ಷ ಮಾಡ್ಕೊಳ್ರಿ, ಹೆಚ್ಚ ತಗೊಳ್ರಿ, ಬೇಡಂದವ್ರು ಯಾರು? ನಿಮ್ಮ ಸಂಖ್ಯೆ ತಕ್ಕಂತ ಬಂದಿದ್ದು ತಾನೆ, ಸಂಖ್ಯೆ ತಾನೇ ಹೇಳಿ ಲೆಕ್ಕ. ನಾಗಮೋಹನ್ ದಾಸ್ ಏನಾದರೂ ಮೋಸ ಮಾಡಿಬಿಟ್ರಾ? ಆ ರೀತಿ ನೋಡೋಕೆ ಹೋದರೆ ನಾವು ನಮ್ಗೆ ಕೊಟ್ಟಿರೋದು ಬಹಳ ಕಡಿಮೆ ಅಂತ ಹೇಳ್ಬೋದು. 76ರಲ್ಲಿ ಹಾವನೂರು ಕಮಿಷನ್ ಹಾಕಿದ್ರು. ಯಾರು ಹಾಕಿದ್ದು? ಇವತ್ತು ನಾಗಮೋಹನ್ ದಾಸ್ ಕಮಿಷನ್ ಹಾಕ್ದಂಗೆ ಸರ್ಕಾರ, ಆವತ್ತು ಸಹ ದೇವರಾಜ ಸರ್ಕಾರ ಹಾಕಿದ್ರು. ಆವತ್ತು ಕಮಿಷನ್ ವರದಿ ಬಂತು. ವರದಿಯಲ್ಲಿ ಏನು ಹೇಳ್ತದೆ?
57.4, ಎಷ್ಟು? 57.4% ಮಾದಿಗ ಮತ್ತು ಉಪಜಾತಿಗಳು, 26.4 ವಲಯ ಮತ್ತು ಉಪಜಾತಿಗಳು, 14.2 ಟಚಬಲ್ SC ಅಂತ ಹಾವನೂರು ವರದಿ ಕೊಟ್ಟಿದೆ, ನಾನಲ್ಲ.
ಸರ್, ತಾವು ಏನಿದ್ದೀರೋ ಒಂದು ಮಾದಿಗ ಸಮುದಾಯ ಏನೋ ಬಲಿಷ್ಠ ಸಮುದಾಯವರು, ಈ ಅಲೆಮಾರಿ ಸಮುದಾಯದವ್ರಿಗೆ ಒಂದು ಎಲ್ಪ್ ಮಾಡೋದವ್ರಿಗೆ ಎಲ್ಪ್ ಮಾಡ್ತಾ ಇರೋದಕ್ಕೆ ಅವ್ರಿಗೂ ಒಂದು ಏನೋ ಒಂದು ಜೀವ ಬಂದಂಗೆ ಒಂದು ಖುಷಿ ಪಡ್ತಾ ಇದ್ದಾರೆ ಸರ್.
ನೋಡಪ್ಪ, ಅಲಮಾರಿ ಒಂದೇ ಅಲ್ಲ, ಎಲ್ಲ ಜಾತಿ ವರ್ಗದವರು ಸಾಮಾಜಿಕವಾಗಿ ಆರ್ಥಿಕವಾಗಿ ಸಮಾನವಾಗಿ ಬದುಕಲಿ ಅಂತ ನಮ್ಮ ಆಸೆ. ನಾನೊಬ್ಬನೇ ಬದುಕಬೇಕಂತಿಲ್ಲ. ನಾನು ಒಬ್ಬ ಗೌರ್ಮೆಂಟ್ ಅಫಿಷಿಯಲ್ ಆಗಿ, ಬ್ಯಾಂಕ್ ನೌಕರನಾಗಿ 40 ಲಕ್ಷ ಕಿಲೋಮೀಟ್ರ್ ಓಡಾಡಿ ನನ್ನ ಸ್ವಂತ ದುಡ್ಡಲ್ಲೇ ಸಮಾಜಕ್ಕೆ ಪ್ರಜ್ಞೆ ಕೊಟ್ಕೊಂಡು ಬಂದಿದ್ದೀವಿ. ನಾವೇನಾದರೂ ಒಂದು 0.5%, 0.1% ಚೆಕ್ ಹೇಳಿದ್ದೀವ? ನೀವು ಕೊಟ್ಟಿದ್ದನ್ನು ತಗೊಂಡಿದ್ದೀವಿ.
ಸರ್, ಈಗ ಸುದೀರ್ಘವಾಗಿ ನೀವು ಇಷ್ಟು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿರೋದಕ್ಕೆ ಒಂದು ಪ್ರತಿಫಲವಾಗಿ ಒಳ ಮೀಸಲಾತಿ ಜಾರಿಯಾಗಿದೆ, ನಿಮಗೊಂದು ಸಿಹಿ ಸುದ್ದಿ ಸಿಕ್ಕಿದೆ ಸರ್. ಈ ಒಂದು ಇಶ್ಯೂ ಬಂದು ರಾಜ್ಯಪಾಲರ ಅಂಗಳಕ್ಕೆ ಹೋಗಿಲ್ಲ. ಈ ಒಂದು ಇಶ್ಯೂ ರಾಜ್ಯಪಾಲರ ಅಂಗಳಕ್ಕೆ ಹೋದರೆ ಇವ್ರಿಗೆ ಎಲ್ಲೋ ಒಂದು ಕಡೆ ಹೆಲ್ಪ್ ಆಗ್ಬೋದಾ ಸರ್ ಅಲೆಮಾರಿ ಸಮುದಾಯಕ್ಕೆ?
ಆಗ್ಬೋದು, ಆಗ್ಬೋದು, ಆಗ್ಬೋದು. ನೋಡೋಣ, ಏನು ಸರ್ಕಾರ 8 ದಿವಸ ಏನೋ ಸಮಯ ತಗೊಂಡಿದೆ, ಯಾರಿಗೆ ಕೊಡ್ತಾರೋ ಅದು ಅದು ಯಾರಿಗೂ ಕೊಟ್ಕೊಳ್ಳಿ. ಇವಾಗ ಇವ್ರಿಗೆ ಮಾತ್ರ ಇವ್ರ ಪರ ನಾವಿದ್ದೀವಪ್ಪ, ಇವ್ರ ಪರ ನಾವಿದ್ದೀವಿ, ಇನ್ನೇನು ಮಾಡೋಕ್ಕಾಗುತ್ತೆ?
ಸರಿ ಸರ್, ಸರಿ sir, thank you sir.
Thank you.